ನಮ್ಮ 1 ಲಕ್ಷದ ಬಹುಮಾಡಿ ಯೋಜನೆಯ ನಮ್ಮ ಎಲ್ಲ ಫಲಾನುಭವಿಗಳಿಗೂ ನಮಸ್ಕಾರ. ನಾನು ನಿಮ್ಮ Arun Kumar D, Indian Freedom Panthers ರಾಜ್ಯಾಧ್ಯಕ್ಷರು. ಓಕೆ, ಇಂದು ಮಾಹಿತಿ ನಾವು ನೋಡೋದೇನೆಂದರೆ, ಸರ್ ಈ ಮನೆಗಳನ್ನ ನಾವು ಬುಕ್ಕಿಂಗ್ ಮಾಡಿದ್ದೀವಿ, ಪಡ್ಕೋಬೇಕಾ ಅಂತ ಕೇರ್ಲೆಸ್ ಆಗಿ ತುಂಬ ಜನ ಇದ್ದೀರಾ. ಸೊ ಅವ್ರಿಗೆ ಮಾತ್ರನೇ ಇದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ, ನಾವು ಈ ಮನೆನ ಪಡ್ಕೋಬೇಕಾ ಬೇಡವಾ ಅಂತ ಹಲವಾರು ಜನಕ್ಕೆ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ಸ್ವಲ್ಪ ಗಾಲಿ ಮಾತಲ್ಲಿ ನಾವು ತಿರುಗ್ತಾ ಇದ್ದೀವಿ. ಹೆಂಗಂದರೆ, ಯಾರೋ ಒಬ್ಬರು ಹೇಳಿರ್ತಾರೆ, ನೀವು ಅಲ್ಲಿ ಸೈಟ್ ಹತ್ರನೇ ಹೋಗಿರಲ್ಲ, ಅಯ್ಯೋ ಅದು ತುಂಬ ದಿವಸ ಆಗುತ್ತಪ್ಪ, ಇನ್ನೂ ಒಂದು 10 ವರ್ಷ ಆಗುತ್ತೆ, 15 ವರ್ಷ ಆಗುತ್ತೆ ಅಂತ ಹೇಳಿರ್ತಾರೆ. ಸೊ ನಿಮ್ಮ ಕಿವಿಗೆ ಅದು 10 ವರ್ಷ 15 ವರ್ಷ ಅಂತ ಇರುತ್ತೆ. ನಾನು ಪದೇ ಪದೇ ನಿಮಗೆ ಒಂದೇ ಒಂದು ವಿಷಯನ ಹೇಳ್ತೀನಿ, ಈ ಒಂದು ಪ್ರಾಜೆಕ್ಟ್ ತಿರ್ಗಾ ನಿಮಗೆ ಬರುತ್ತಾ ಅಂತ ನಾನು ಸ್ವಲ್ಪ ಯೋಚನೆ ಮಾಡಿ ನೋಡಿ. ನಮ್ಮ ಕೈಯಲ್ಲಿ ಈ ಪ್ರಾಜೆಕ್ಟ್ ಬೇಕಾಗುತ್ತೆ. ಸೊ ಈ ಪ್ರಾಜೆಕ್ಟ್ ನಿಮಗೆ ಬರುತ್ತಾ, ತಿರ್ಗಾ ಬರುತ್ತಾ ಯೋಚನೆ ಮಾಡಿ. ಓಕೆ, ನೀವು ಕಟ್ಟಿರುವಂಥ ಅಮೌಂಟು ಎಲ್ಲೂ ಹೋಗಲ್ಲ. ಸೊ ಅದು ನೀವು ಹಾಕಿರುವಂಥ ಏನದು 1 ಲಕ್ಷ ಕಟ್ಟಿರ್ತೀರೋ, 50,000 ಕಟ್ಟಿರ್ತೀರೋ, ಅದು ನಿಮ್ಮಲ್ಲೇ ಇರುತ್ತೆ. ಆ ಬಿಲ್ಡಿಂಗ್ ಎಷ್ಟು ದಿವಸ ಕನ್ಸ್ಟ್ರಕ್ಷನ್ ಆಗುತ್ತೋ ಅಷ್ಟು ದಿವಸ ನಿಮ್ಮ ಅಮೌಂಟ್ ಸೇಫ್ಟಿಯಾಗೇ ಇರುತ್ತೆ. ಕನ್ಸ್ಟ್ರಕ್ಷನ್ ಆದಮೇಲೆ ನಿಮಗೆ ಆ ಲೆಟ್ರು ಬರುತ್ತಲ್ಲ, ಡಿಮಾಂಡ್ ಲೆಟ್ರು ಬಂದಮೇಲೆ ನೀವು ತೊಗೊಂಡೋಗಿ ಮಿಕ್ಕಿದ ಬ್ಯಾಲೆನ್ಸ್ ಅಮೌಂಟ್ ಏನಿದೆಯೋ ಅದನ್ನು ಕಟ್ಟಿ ನೀವು ಮನೆ ಪಡ್ಕೊಳ್ಳಿ. ಯಾಕಂದರೆ ಈ ಪ್ರಾಜೆಕ್ಟ್ ಎಲ್ಲಿಗೋ ಎಲ್ಲೋ ಹೋಗಬೇಕಾಗಿತ್ತು, ಬಟ್ ಇವಾಗ ಇಷ್ಟು ಹತ್ರದಲ್ಲಿ ನಮಗೆ ಸಿಕ್ಕಿದೆ. ಅಂದರೆ ತುಂಬ ದಿವಸ ಆಗಿದೆ, ಬಟ್ ಆದರೂ ಕೂಡ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಬೇಗನೆ ತೊಗೊಂಡಿದ್ದೀವಿ ಅಂತಲೇ ಅರ್ಥ ಆಗಿದೆ. ಸೊ ಇನ್ನು ಹಲವಾರು ಕ್ಷೇತ್ರಗಳು ಕನ್ಸ್ಟ್ರಕ್ಷನಲ್ಲಿದೆ. ಆ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗುತ್ತೆ. ಆಗ ತನಕ ನಾವು ಎಲ್ಲರೂ ಒಂದಾಗಿದ್ದು ಕಂಪ್ಲೀಟೇಷನ್ ಮಾಡೋಣ. ಸೊ ನಿಮಗೆ ಬೇಕಾಗಿರೋದು ಮನೆ. ಸೊ ಹಂಗಾಗಿ ಯಾರು ಹೇಳಿದ್ರು ಕೂಡ ನೀವು ಅದನ್ನು ಕೇಳಿಕೊಂಡು ಅದೇ ಥರದಲ್ಲಿ ನಮಗೆ ಇವಾಗ ಹೇಳ್ತಾರೆ ಒಬ್ಬರು, ಅಮೌಂಟ್ ತುಂಬ ಜಾಸ್ತಿ ಆಯ್ತಪ್ಪ ಅಂದರೆ ನಿಮಗೂ ಜಾಸ್ತಿ ಆಗಿದೆ ಅಂತ ಅರ್ಥ ಆಗುತ್ತೆ. ಸೊ ಹಂಗಲ್ಲ, ನಿಮ್ಮ ಕೈಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಇದೆ? ಈ ಮನೆ ಪ್ರಾಜೆಕ್ಟ್ನ ಬಿಟ್ಟರೆ ತಿರ್ಗಾ ನಮಗೆ ಸಿಗುತ್ತಾ, ನಾವು ಬೇರೆ ಕಡೆ ತೊಗೋಬೋದಾ, ಅದನ್ನೆಲ್ಲ ಸ್ವಲ್ಪ ಹೊತ್ತು ಯೋಚನೆ ಮಾಡಿ. ಕಷ್ಟ ಇದೆ, ಅದು ಯಾವುದೇ ಥರದಲ್ಲೂ ನಾವು ಅದನ್ನು ನಮ್ಮ ಲೈಫ್ ಫುಲ್ ಕಷ್ಟ ಬಂತ ಒಂದೊಂದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಈ ಒಂದು ಮನೆ ವಿಚಾರದಲ್ಲಿ ಏನೇನು ನಡೆದಿದೆ, ಏನೇನು ಆಗಿದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಹಂಗಾಗಿ ಇವತ್ತು ಮ್ಯಾಟ್ರ್ ನಾನು ಹೇಳ್ತಾ ಇದ್ದೀನಿ. ಇವತ್ತು ವಿಷಯ ಏನಂದರೆ, ಬೇರೊಬ್ಬರಿಗೂ ಹೇಳೋದನ್ನು, ಬೇರೊಬ್ಬರು ಕೊಡುವಂಥ ಮಾಹಿತಿಗಳನ್ನ ತೊಗೊಂಡು ತಲೆಗೆ ಹಾಕ್ಕೊಂಡು ತುಂಬ ತುಂಬಿಸ್ಕೊಳ್ಳೋಕೆ ಹೋಗ್ಬೇಡಿ. ನಿಮ್ಮ ಕೈಯಲ್ಲಿ ಏನಾಗುತ್ತೆ, ನಿಮಗೆ ಏನು ಮಾಡಬೇಕು ಅದನ್ನು ಮಾಡಿ. ಇನ್ಫಾರ್ಮೇಷನ್ ಅಂತೂ ನಿಮಗೆ 100% ಈ ಚಾನಲ್ ನಿಮಗೆ ಸಿಗುತ್ತೆ.
ನಿಮ್ಮ ಏನದು ಬೇರೆ ಕಡೆ ಸ್ಥಳ ಸ್ವಲ್ಪ ಲೇಟ್ ಆಗ್ತಾಯಿದ್ರು ಕೂಡ ಬೇಗನೆ ಮಾಡಿಕೊಡಿ ಅಂತ ನಮ್ಮದು ಡಿಮಾಂಡು ಇರುತ್ತೆ. 100% ಅದನ್ನು ಬೇಗ ಕಂಪ್ಲೀಟೇಷನ್ ಮಾಡಿಕೊಡ್ತಾರೆ. ಸೊ ದಯವಿಟ್ಟು ತಾವು ಯಾವುದು ಕಿವಿಗೆ ಹಾಕದೆ ನಿಮ್ಮಲ್ಲಿ ಏನು ಮಾಡೋಕ್ಕಾಗುತ್ತೋ ಅದನ್ನು ಮಾಡಿ. ಧನ್ಯವಾದ.